ಇಲ್ಲಿಯವರೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೆಂಪುಕೋಟೆಯ ಮೇಲೆ ನಿಂತು ಹನ್ನೊಂದು ಸ್ವತಂತ್ರೋತ್ಸವ ಭಾಷಣವನ್ನ ಮಾಡಿದ್ರು. ಎಂದೂ ಕೂಡ RSS ಬಗ್ಗೆ ಮಾತಾಡಿರಲಿಲ್ಲ. ಈ ಸಲ ಮಾತಾಡಿದ್ದಾರೆ. ಇತ್ತೀಚೆಗೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಎಪ್ಪತ್ತೈದು ವರ್ಷ ತುಂಬಿದವರು ಹುದ್ದೆಯನ್ನ ಬಿಟ್ಕೊಡ್ಬೇಕು ಎನ್ನುವಂತಹ ಮಾತನ್ನಾಡಿದ್ರು. ಆ ಮೂಲಕ ನರೇಂದ್ರ ಮೋದಿ ಅವರಿಗೆ ಪರೋಕ್ಷ ಸಂದೇಶವನ್ನ ಕಳಿಸಿದ್ರು. ಅದರ ಪರಿಣಾಮ ಏನಾದರೂ ಬೀರ್ತಾ ಇದೆಯಾ? ಕಾಂಗ್ರೆಸ್ನ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರು ನನಗೆ ಸಂಘ ಪರಿವಾರದ ಆಳ ಅಗಲ ಅಷ್ಟೇ ಅಲ್ಲ, ಸುತ್ತಳತೆ ಕೂಡ ಗೊತ್ತು. ನೀವು RSS ಕಳೆದ ನೂರು ವರ್ಷಗಳಲ್ಲಿ ನಡೆಸಿರುವಂತಹ ಸಮಾಜಘಾತುಕ ಕೃತ್ಯಗಳ ಲೆಕ್ಕ ಕೊಡ್ತೀರಾ ಅಂತೇಳಿ ಬಿ ವೈ ವಿಜಯೇಂದ್ರಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪದೇ ಪದೇ ಸೈದ್ಧಾಂತಿಕವಾಗಿ ಬಹಳ ಸ್ಪಷ್ಟತೆ ಹೊಂದಿರುವಂತಹ ಬಿ ಕೆ ಹರಿಪ್ರಸಾದ್ ಅವರ ತಂಟೆಗೆ ಹೋಗಿ ಬಿ ವೈ ವಿಜಯೇಂದ್ರ ಮುಖಭಂಗಕ್ಕೆ ಒಳಗಾಗ್ತಾ ಇದ್ದಾರೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮತ್ತೊಮ್ಮೆ RSS ವಿಷಯದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಾಯಕರು ವಾಗ್ಯುದ್ಧವನ್ನು ನಡೆಸ್ತಾ ಇದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ ಕೆಂಪುಕೋಟೆಯ ಮೇಲೆ ನಿಂತು RSS ಸ್ಮರಣೆಯನ್ನು ಮಾಡಿದ್ದಾರೆ. ಇನ್ನೊಂದು ಕಡೆ ಕಾಂಗ್ರೆಸ್ನ ಹಿರಿಯ ನಾಯಕ, ಸೈದ್ಧಾಂತಿಕವಾಗಿ ಬಹಳ ಸ್ಪಷ್ಟತೆ ಹೊಂದಿರುವಂತಹ ಬಿ ಕೆ ಹರಿಪ್ರಸಾದ್ ಅವರು RSS ನಡೆಯನ್ನ ವಿರೋಧಿಸಿದ್ದಾರೆ. ಈಗ ಅದು ವಿವಾದ ಸ್ವರೂಪವನ್ನ ಪಡ್ಕೊಂಡಿದೆ. ಯಾರ್ಯಾರು ಯಾವಾಗ ಏನು ಹೇಳಿದ್ರು, ಯಾವ ಕಾರಣಕ್ಕೋಸ್ಕರ ಅದು ವಿವಾದ ಆಗ್ತಿದೆ, RSS ರಾಜಕೀಯ ಮಾಡ್ತಿದೆಯೋ ಇಲ್ವೋ, ಬಿ ವೈ ವಿಜಯೇಂದ್ರ ಪದೇ ಪದೇ ಬಿ ಕೆ ಹರಿಪ್ರಸಾದ್ ಅವರ ತಂಟೆಗೆ ಹೋಗಿ ಮುಖಭಂಗಕ್ಕೆ ಒಳಗಾಗ್ತಿರೋದು ಏಕೆ, ಎಲ್ಲ ವಿಷಯಗಳನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇಲ್ಲಿಯವರೆಗೆ ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ ಕೆಂಪು ಕೋಟೆಯ ಮೇಲೆ ನಿಂತ್ಕೊಂಡು ಹನ್ನೊಂದು ಭಾಷಣವನ್ನು ಮಾಡಿದ್ರು. ಯಾವತ್ತೂ ಕೂಡ RSS ಅನ್ನ ನೆನಪಿಸ್ಕೊಂಡಿರಲಿಲ್ಲ ಅಥವಾ RSS ಅನ್ನ ಉಲ್ಲೇಖಿಸಿರಲಿಲ್ಲ. ಆದರೆ ತಮ್ಮ ಹನ್ನೆರಡನೇ ಭಾಷಣದಲ್ಲಿ RSS ಜಪವನ್ನ ಮಾಡಿದ್ದಾರೆ. ಇದು ಯಾವ ಕಾರಣಕ್ಕೆ ಎನ್ನುವಂತಹ ಕುತೂಹಲ ಒಂದು ಕಡೆ ಸೃಷ್ಟಿಯಾಗಿದೆ. ಅದಲ್ಲದೆ ಇದು ಸಂವಿಧಾನದ ತತ್ವಗಳಿಗೆ ವಿರುದ್ಧವಾದದ್ದು, ಸಂವಿಧಾನದ ಜಾತ್ಯತೀತ ತತ್ವಕ್ಕೆ ವಿರುದ್ಧವಾದದ್ದು ಅನ್ನುವಂಥ ಮಾತುಗಳು ಕೂಡ ಕೇಳಿಬರ್ತಿದ್ದಾವೆ. RSS ತನ್ನನ್ನು ತಾನು ಹಿಂದುತ್ವ ಪರ ಕೆಲಸ ಮಾಡುವಂಥ ಸಂಘಟನೆ ಅಂತ ಗುರುತಿಸ್ಕೊಂಡಿದೆ. ಇದರಲ್ಲಿ ಮುಚ್ಚುಮರೆ ಏನೂ ಇಲ್ಲ. ಆದರೆ ದೇಶದ ಸಂವಿಧಾನ ಇರೋದು, ದೇಶ ನಡಿಬೇಕಿರೋದು ಜಾತ್ಯತೀತ ತತ್ವದ ಮೇಲೆ. ಆ ಕಾರಣಕ್ಕೋಸ್ಕರ ಸ್ವತಂತ್ರೋತ್ಸವದ ಭಾಷಣದಲ್ಲಿ RSS ಉಲ್ಲೇಖ ಮಾಡಿರುವುದು ಖಂಡನೀಯ ಎನ್ನುವಂಥ ಮಾತುಗಳು ಕೇಳಿಬರ್ತಾ ಇದ್ದಾವೆ. ಇದ್ರ ಜೊತೆಗೆ ಇಷ್ಟು ವರ್ಷ ತಮ್ಮ ಹನ್ನೊಂದು ಭಾಷಣಗಳಲ್ಲಿ ನೆನಪಿಸ್ಕೊಳ್ಳದೆ ಇದ್ದಂತಹ ಮೋದಿಯವರು ಹನ್ನೆರಡನೇ ಭಾಷಣದಲ್ಲಿ ಯಾವ ಕಾರಣಕ್ಕೋಸ್ಕರ RSS ಅನ್ನ ಸ್ಮರಣೆ ಮಾಡಿದ್ರು ಎನ್ನುವಂಥ ಪ್ರಶ್ನೆ ಕೂಡ ಕೇಳಿಬರ್ತಿದೆ.
ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಆರ್ ಎಸ್ ಎಸ್ನ ಮುಖ್ಯಸ್ಥರಾದಂತಹ ಮೋಹನ್ ಭಾಗವತ್ ಅವರು ಎಪ್ಪತ್ತೈದು ವರ್ಷ ಆದವರು ಹುದ್ದೆಯನ್ನು ಬಿಟ್ಕೊಡ್ಬೇಕು, ಜಾಗ ಖಾಲಿ ಮಾಡಬೇಕು ಅನ್ನುವಂಥ ಮಾತನ್ನಾಡಿದ್ರು. ಅದು ಪರೋಕ್ಷವಾಗಿ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿ ಸ್ಥಾನದಿಂದ ಕೆಳಗಿಳಿರಿ ಅನ್ನುವಂತಹ ಸಂದೇಶ ಆಗಿತ್ತು. ಇದ್ರ ಬಗ್ಗೆ ದೊಡ್ಡ ಚರ್ಚೆ ಆಗಿತ್ತು. ಈಗ ಇನ್ನೇನು ಸೆಪ್ಟೆಂಬರ್ ಹದಿನೇಳು ಬರ್ತಾ ಇದೆ, ಆಗ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಎಪ್ಪತ್ತೈದು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಅವರು ಪ್ರಧಾನಿ ಸ್ಥಾನವನ್ನು ಬಿಟ್ಕೊಡ್ತಾರಾ ಇಲ್ವಾ ಅನ್ನೋದು ಇನ್ನೂ ಗೊತ್ತಿಲ್ಲ. ಆದರೆ ಮೋಹನ್ ಭಾಗವತ್ ಅವರ ಆ ಮಾತಿಗೂ ಈಗ ನರೇಂದ್ರ ಮೋದಿಯವರು ಕೆಂಪುಕೋಟೆಯ ಮೇಲೆ ಆರ್ ಎಸ್ ಎಸ್ ಅನ್ನ ನೆನಪಿಸ್ಕೊಂಡಿರೋದಕ್ಕೂ ತಾಳೆ ಹಾಕಲಾಗ್ತಾ ಇದೆ. ಬಹುಶಃ ಆರ್ ಎಸ್ ಎಸ್ ನಿಲುವು ಅದಾಗಿರಬಹುದು, ಅಂದರೆ ಎಪ್ಪತ್ತೈದು ವರ್ಷ ಆದಮೇಲೆ ನೀವು ಹುದ್ದೆಯನ್ನು ಬಿಡಿ ಅನ್ನುವಂಥ ನಿಲುವು ಆಗಿರಬಹುದು. ಅದರಿಂದ ಹುದ್ದೆಯನ್ನು ಉಳಿಸ್ಕೊಳ್ಳಿಕ್ಕೆ ನರೇಂದ್ರ ಮೋದಿ ಅವರು ಈಗ ಆರ್ ಎಸ್ ಎಸ್ ಅನ್ನ ನೆನಪಿಸ್ಕೊಳ್ತಿರ್ಬೋದು ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಇದಲ್ಲದೆ ರಾಷ್ಟ್ರೀಯ ಮಟ್ಟದಲ್ಲಿ ಎರಡು ಪ್ರಮುಖ ಘಟನೆಗಳು ನಡೀತಾ ಇದ್ದಾವೆ. ಒಂದು, ಈಗಾಗಲೇ ನಾನು ಹೇಳಿದಂತೆ ಎಪ್ಪತ್ತೈದು ವರ್ಷ ಆದಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹುದ್ದೆಯಲ್ಲಿ ಮುಂದುವರಿಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ಸ್ವತಃ ಮೋದಿಯವರು ನಿರ್ಧರಿಸಬೇಕು, ಜೊತೆಗೆ ಆರ್ ಎಸ್ ಎಸ್ ಕೂಡ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗಿದೆ. ಇಲ್ಲಿ ಇನ್ನೊಂದು ತರ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಅದೇನಪ್ಪಾ ಅಂದ್ರೆ, ಮೋದಿ ಅವರನ್ನ ಬಿಟ್ಟು ಇರುವಂತ ಸ್ಥಿತಿಯಲ್ಲಿ ಆರ್ ಎಸ್ ಎಸ್ ಇಲ್ಲ, ಆರ್ ಎಸ್ ಎಸ್ ಅನ್ನ ಬಿಟ್ಟು ಇರುವಂತ ಸ್ಥಿತಿಯಲ್ಲಿ ಮೋದಿ ಕೂಡ ಇಲ್ಲ. ಪರಸ್ಪರ ಒಂದು ರೀತಿಯಲ್ಲಿ ಅವಲಂಬನೆ ಆಗಿದೆ. ಅದರಿಂದಾಗಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲೇ ಅವರು ವರ್ಕೌಟ್ ಮಾಡ್ಕೊಳ್ಬೇಕು, ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಆದರೆ ಅದು ಆಗ್ತಾ ಇಲ್ಲ. ಆಗಿದ್ದಿದ್ರೆ ಬಹುಶಃ ಇನ್ನು ಬಹಳಷ್ಟು ವಿಷಯಗಳಲ್ಲಿ ನರೇಂದ್ರ ಮೋದಿ ಮತ್ತು ಆರ್ ಎಸ್ ಎಸ್ ನಡುವಿನ ಸಂಬಂಧಗಳು ಈಗಿರ್ತಿರಲಿಲ್ಲ. ಫಾರ್ ಎಕ್ಸಾಂಪಲ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ವಿಷಯದಲ್ಲೂ ಕೂಡ ಕಳೆದ ಬಾರಿ ಅವರನ್ನು ಮುಖ್ಯಮಂತ್ರಿ ಮಾಡುವ ವಿಷಯದಲ್ಲಿ ಆರ್ ಎಸ್ ಎಸ್ ಮತ್ತು ಮೋದಿ ಅವರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿತ್ತು, ಶೀತ ಶೀತಲ ಸಮರ ಉಂಟಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ನಾಯಕರು ಲಕ್ನೋಗೆ ಹೋಗಿದ್ರು, ದೆಹಲಿಗೆ ಹೋಗಿ ಲಕ್ನೋಗೆ ಹೋಗಿ ಯೋಗಿ ಆದಿತ್ಯನಾಥ್ ನಾಥ್ ಅವ್ರ ಜೊತೆ ಮಾತನಾಡಿದ್ರು, ದೆಹಲಿಗೆ ಬಂದು ಮೋದಿ ಮತ್ತೆ ಅಮಿತ್ ಶಾ ಅವ್ರ ಜೊತೆ ಮಾತನಾಡಿದ್ರು. ಅದಕ್ಕಿಂತ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ, ಕಳೆದ ಲೋಕಸಭಾ ಚುನಾವಣೆ ವೇಳೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ನಮ್ಗೀಗ ಆರ್ ಎಸ್ ಎಸ್ ಅಗತ್ಯ ಇಲ್ಲ ಅನ್ನುವ ರೀತಿಯಲ್ಲಿ ಮಾತನಾಡಿದ್ರು. ಬಿಜೆಪಿ ಸ್ವಂತ ಕಾಲ ಮೇಲೆ ನಿಂತಿದೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಇದು ಮೋದಿ ಮತ್ತು ಅಮಿತ್ ಶಾ ಅವರ ಮನದಾಳದ ಮಾತನ್ನ ನಡ್ಡಾ ಆಡಿದ್ರು ಅನ್ನೋ ರೀತಿಯಲ್ಲಿ ವ್ಯಾಖ್ಯಾನ ಆಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಡುವೆ ಇರುವ ಅಂತರವನ್ನ ಬಹಳ ಸ್ಪಷ್ಟವಾಗಿ ಅದು ಹೇಳಿತ್ತು. ಈಗ ಮತ್ತೆ ಮುಂದಕ್ಕೆ ಬರೋದಾದ್ರೆ, ಎರಡು ವಿಷಯಗಳು ಸೆಟ್ಲ್ ಆಗಬೇಕು ಅಂತ ನಾನು ಹೇಳಿದ್ನಲ್ಲ, ಒಂದು ಮೋದಿ ವಿಷಯದಲ್ಲಿ, ಇನ್ನೊಂದು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ವಿಷಯದಲ್ಲಿ. ಈಗಾಗಲೇ ಜೆ ಪಿ ನಡ್ಡಾ ಅಧಿಕ ಅಧಿಕಾರಾವಧಿ ಮುಗ್ದೋಗಿದೆ, ಆದರೂ ಕೂಡ ಅವರನ್ನೇ ಮುಂದುವರಿಸಲಾಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಯಾರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು ಅನ್ನೋ ವಿಷಯದಲ್ಲಿ RSS ಮತ್ತು ಬಿಜೆಪಿ ನಡುವೆ ಸಮನ್ವಯತೆ ಇಲ್ಲ, ಸಹಮತ ಇಲ್ಲ. ಮೋದಿ ಮತ್ತು ಅಮಿತ್ ಶಾ ಹೇಳಿದ ಅಭ್ಯರ್ಥಿಯ ಬಗ್ಗೆ ಆರ್ ಎಸ್ ಎಸ್ಗೆ ಸಮಾಧಾನ ಇಲ್ಲ. ಆರ್ ಎಸ್ ಎಸ್ ಸೂಚಿಸಿರುವಂಥ ವ್ಯಕ್ತಿಯನ್ನ ಮೋದಿ ಮತ್ತು ಅಮಿತ್ ಶಾ ಒಪ್ತಾ ಇಲ್ಲ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದೇ ಕಾರಣಕ್ಕೋಸ್ಕರ ಅದು ಕೂಡ ಪೆಂಡಿಂಗಲ್ಲಿದೆ. ಮಧ್ಯ ಮಧ್ಯೆ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳಾಗ್ತಿದ್ದಾವೆ. ಈಗ ಫಾರ್ ಎಕ್ಸಾ ಫಾರ್ ಎಕ್ಸಾಂಪಲ್ ಉಪರಾಷ್ಟ್ರಪತಿ ಚುನಾವಣೆ ಬರ್ತಿದೆ, ಬಿಹಾರದ ಚುನಾವಣೆ ಬರ್ತಿದೆ, ಆ ಬೆಳವಣಿಗೆಗಳಾಗ್ತಿದ್ದಾವೆ. ಅವೆಲ್ಲವೂ ನೆಪ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಆಯ್ಕೆ ಆಗ್ತಿಲ್ಲ ಅನ್ನೋದಕ್ಕೆ. ನಿಜವಾದ ಸಮಸ್ಯೆ ಇರೋದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಡುವೆ ಇರುವಂತಹ ಕಂದಕದ ಕಾರಣಕ್ಕೋಸ್ಕರ, ಎರಡೂ ಸಂಘಟನೆಗಳ ನಡುವೆ ಸಹಮತ ಇಲ್ಲದೆ ಇರುವ ಕಾರಣಕ್ಕೋಸ್ಕರ. ಸೊ ಇಂಥ ಪರಿಸ್ಥಿತಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸ್ವತಂತ್ರೋತ್ಸವ ದಿನಾಚರಣೆಯನ್ನ ಬಳಸಿಕೊಂಡು ಆರ್ ಎಸ್ ಎಸ್ ಅನ್ನ ಒಲಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ ಅಂತೇಳಿ ವ್ಯಾಖ್ಯಾನ ಆಗ್ತಿದೆ. ಯಾಕೆಂದ್ರೆ ಕೆಂಪುಕೋಟೆ ಮೇಲೆ ನಿಂತ್ಕೊಂಡು ಭಾಷಣ ಮಾಡಿದಾಗ ಅದಕ್ಕೆ ಬೇರೆದೇ ಆದಂತಹ ತೂಕ ಇರುತ್ತೆ, ಅದಕ್ಕೆ ಬೇರೆದೇ ಆದ ರೀತಿಯಲ್ಲಿ ಅದು ಆ ಸಂದೇಶ ಹೋಗುತ್ತೆ ಅನ್ನುವ ಕಾರಣಕ್ಕೋಸ್ಕರವೇ ಅಲ್ಲಿ ನಿಂತು ಆರ್ ಎಸ್ ಎಸ್ ಬಗ್ಗೆ ಮಾತನಾಡಿದ್ದಾರೆ ಮೋದಿ ಅಂತೇಳಿ ಹೇಳಲಾಗ್ತಿದೆ. ಜೊತೆ ಜೊತೆಗೆ ಆ ರೀತಿ ಮಾಡಿದ ಕ್ರಮದ ಬಗ್ಗೆ ವಿರೋಧ ಕೂಡ ವ್ಯಕ್ತ ಆಗ್ತಿದೆ. ನಾನಾಗ್ಲೇ ಹೇಳ್ದಂಗೆ ಇದು ದೇಶದ ಸಂವಿಧಾನದ ತತ್ವಗಳಿಗೆ, ಜಾತ್ಯತೀತ ತತ್ವಗಳಿಗೆ ವಿರುದ್ಧವಾದದ್ದು, ಈ ರೀತಿ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಚರ್ಚೆ ಆಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಬೇರೆ ಬೇರೆಯವರು ಮಾತನಾಡಿದರೆ ಅದರ ಪ್ರಮುಖವಾದಂಥ ಒಂದು ವಿಷಯವನ್ನು ಹೇಳ್ತೀನಿ, ಅದು ರಾಜ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ. ಅದೇನಪ್ಪ ಅಂತಂದ್ರೆ ಕಾಂಗ್ರೆಸ್ನ ಹಿರಿಯ ನಾಯಕರು, ವಿಧಾನ ಪರಿಷತ್ನ ಸದಸ್ಯರು ಮತ್ತು ಸೈದ್ಧಾಂತಿಕ ಸ್ಪಷ್ಟತೆ ಇರುವಂಥ ಬಿ ಕೆ ಹರಿಪ್ರಸಾದ್ ಅವರು ಆರ್ ಎಸ್ ಎಸ್ ಅನ್ನ ಗುರಿಯಾಗಿರಿಸಿಕೊಂಡು ಮಾತನಾಡಿದರು. ಅಂದ್ರೆ ಆರ್ ಎಸ್ ಎಸ್ ತಾಲಿಬಾನ್ ಸಂಘಟನೆಗಿಂತಲೂ ಹೆಚ್ಚು ಅಪಾಯಕಾರಿ, ಅದು ಕಳೆದ ನೂರು ವರ್ಷಗಳಲ್ಲಿ ಹಲವಾರು ಸಮಾಜಘಾತಕ ಕೃತ್ಯಗಳನ್ನ ಮಾಡಿದೆ. ಹೇಳೋದು ಸಾಂಸ್ಕೃತಿಕ ಸಂಘಟನೆ ಅಂತ, ಆದರೆ ಮಾಡೋದು ಮಾತ್ರ ರಾಜಕೀಯ ಅನ್ನೋ ಕಂಟೆಕ್ಸ್ಟಲ್ಲಿ ಅವರು ಮಾತನಾಡಿದ್ದಾರೆ. ಇದಕ್ಕೆ ಟ್ವೀಟ್ ಮಾಡಿದ್ದಾರೆ ಬಿ ವೈ ವಿಜಯೇಂದ್ರ. ಟ್ವೀಟ್ ಮಾಡಿ ಪ್ರತಿ ಸಲ ಬಿ ವೈ ವಿಜಯೇಂದ್ರ ಇದೇ ಮಾ ಇದೇ ಮಾಡ್ತಿರ್ತಾರೆ. ಏನಪ್ಪಾ ಅಂತಂದ್ರೆ ಈ ಬಿ ಕೆ ಹರಿಪ್ರಸಾದ್ ಅವರ ತಂಟೆಗೆ ಹೋಗ್ತಾರೆ, ಆಮೇಲೆ ಅವರು ಸರಿಯಾದ ಕೌಂಟು ಕೊಡ್ತಾರೆ, ವಿಜಯೇಂದ್ರ ತೆಪ್ಪಗಾಗ್ಬಿಡ್ತಾರೆ. ಈ ಸಲನೂ ಅಷ್ಟೇ ಬಿ ಕೆ ಹರಿಪ್ರಸಾದ್ ಏನ್ ಹೇಳಿದ್ದಾರೆ ಅಂತಂದ್ರೆ, ನನಗೆ ಸಂಘ ಪರಿವಾರದ ಆಳಾಗಲ ಅಷ್ಟೇ ಅಲ್ಲ, ಸುತ್ತಳತೆ ಕೂಡ ಗೊತ್ತು. ನಿಮಗೆ ಆರ್ ಎಸ್ ಎಸ್ ಕಳೆದ ನೂರು ವರ್ಷದಲ್ಲಿ ಏನೇನು ಸಮಾಜ ಘಾತಕ ಕೃತ್ಯಗಳನ್ನ ಮಾಡಿದೆ ಅನ್ನುವಂಥ ಲೆಕ್ಕ ಕೊಡ್ಲಿಕ್ಕಾಗತ್ತಾ ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡಿದರೆ, ಒನ್ಸ್ ಅಗೇನ್ ವಿಜಯೇಂದ್ರಗೆ ಮುಖಭಂಗ ಆಗಿದೆ, ಅವರು ಮೆತ್ತಗಾಗಿದ್ದಾರೆ, ತೆಪ್ಪಗಾಗಿದ್ದಾರೆ. ನಾನು RSS ವಿಷಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಾಯಕರ ನಡುವೆ ವಾಗ್ಯುದ್ಧ ನಡೀತಿದೆ ಅನ್ನೋದಕ್ಕೆ ಉದಾಹರಣೆಯಾಗಿ ಹರಿಪ್ರಸಾದ್ ಅವರು ಮತ್ತೆ ವಿಜಯೇಂದ್ರ ಅವರ ಪ್ರಕರಣವನ್ನ ಉಲ್ಲೇಖ ಮಾಡಿದೆ. ಈಗ RSS ರಾಜಕೀಯ ಮಾಡ್ತಿದೆಯಾ ಇಲ್ವಾ ಅನ್ನೋದನ್ನ ನೋಡೋದಾದ್ರೆ ಬಿಜೆಪಿಯ ಬೆನ್ನೆಲುಬೇ RSS ಅನ್ನೋದು ಬಹಳ ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಮತ್ತೆ ಬಿಜೆಪಿಗೆ ಸಂಘಟನಾ ಕಾರ್ಯದರ್ಶಿ ನೇಮಕ ಆಗೋದು ಆರ್ ಎಸ್ ಎಸ್ನಿಂದ, ಬಿಜೆಪಿಯಿಂದ ಅಲ್ಲ. ನೀವು ಯಾವತ್ತನಾದ್ರೂ ನೋಡಿ, ಅಥವಾ ಅದು ರಾಜ್ಯಗಳಲ್ಲಾದ್ರೂ ನೋಡಿ, ಕೇಂದ್ರ ಮಟ್ಟದಲ್ಲಾದ್ರೂ ನೋಡಿ, ಅವರು ಸಂಘ ಪರಿವಾರದ ಮೂಲದವರಾಗಿರ್ತಾರೆ, ಬಿಜೆಪಿಯವರಾಗಿರಲ್ಲ. ಇದರಿಂದ ಬಹಳ ಸ್ಪಷ್ಟವಾಗಿ ಗೊತ್ತಾಗುವಂಥ ಸಂಗತಿ ಏನಪ್ಪಾ ಅಂತಂದ್ರೆ RSS ಕೂಡ ರಾಜಕೀಯವನ್ನ ಮಾಡುತ್ತೆ ಅಂತ. ಒಂದು ಸಂಘಟನೆಗೆ ಬೆಂಬಲ ಕೊಡೋದು ಮಾತ್ರ ಅಲ್ಲ, ಅದರ ಏನೋ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತೆ ಅನ್ನೋದು. ಹಾಗಿದ್ಮೇಲೆ RSS ಕೂಡ ಒಂದು ರಾಜಕೀಯ ಸಂಘಟನೆ, ಅದು ಉತ್ತರದಾಯಿ ಆಗಬೇಕು, ಆಗ್ತಿಲ್ಲ ಅದು ಬೇರೆ ವಿಷಯ, ಆದರೆ ಅದು ರಾಜಕೀಯವನ್ನ ಮಾಡ್ತಿದೆ. RSS ರಾಜಕೀಯ ಮಾಡುತ್ತೆ ಅಂದಾಗ ಆಬ್ವಿಯಸ್ಲಿ ಬೇರೆಯವರು ಕೂಡ RSS ವಿಷಯದಲ್ಲಿ ರಾಜಕೀಯವನ್ನ ಮಾಡೇ ಮಾಡ್ತಾರೆ. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೆಂಪುಕೋಟೆ ಮೇಲೆ ನಿಂತು RSS ಬಗ್ಗೆ ಮಾತಾಡ್ತಾರೆ ಅಂತಂದ್ರೆ RSS ಬಗ್ಗೆ ಮಾತನಾಡಿದ್ದು ಸರಿಯಾ ತಪ್ಪಾ ಅನ್ನೋದ್ರ ಬಗ್ಗೆ ಬೇರೆಯವರು ಬೇರೆ ಬೇರೆ ರೀತಿ ವ್ಯಾಖ್ಯಾನ ಮಾಡೇ ಮಾಡ್ತಾರೆ, ಇದು ಸಹಜ. ಸೊ ಆ ಕಾರಣಕ್ಕೋಸ್ಕರ ಈ ವಿಷಯವನ್ನು ನಿಮ್ಮ ಮುಂದೆ ಇವತ್ತು ಇಟ್ಟಿದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಅಂದರೆ RSS ಈ ರೀತಿ ರಾಜಕೀಯ ಮಾಡ್ತಿದೆಯಾ, ಮಾಡ್ತಿಲ್ವಾ, ಮಾಡೋದು ಸರಿನಾ ತಪ್ಪಾ, ಮತ್ತು ಬೇರೆ ಬೇರೆ ನಾಯಕರ ಹೇಳಿಕೆಗಳು ಸರಿನಾ ತಪ್ಪಾ, ಎಲ್ಲ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಅದಕ್ಕೂ ಮೊದಲು ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.